ಬಾ, ನಿಮ್ ಮನೆಗ್ ಬಿಟ್ಟು ಬಾರೋ ಮಾರಾಯ, ಸಾಕು ನನಗೆ.
ಯಾಕೆ ಮಾರ?
ಕಾಯ್ದಿಲ್ಲ ಅಣ್ಣ, ಮೊಬೈಲ್ ಅಲೌಡ್ ಐತಿಲ್ಲ, ತಗದ್ ಒಗಿರದ ಸುಮ್ಮ ಅಂತ.
ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತು ನಾವು ಎಲ್ಲಿ ಹೊಂಟಿದ್ದೀವಿ, ಹೊಸ ಅರ್ವಿನೂ ಹಾಕೊಂಡನ. ಎಲ್ಲಿ ಹೊಂಟೇನಂದ್ರೆ ನಿಮ್ಗೆ ತೋರಿಸ್ಬೇಕಂದ್ರೆ ನಾ ಇವತ್ತು ಹೊಂಟೀನಿ, ನೋಡ್ಕೋತೀರಿ ಹಿಂಗೆ ಎಲ್ಲಿ ಹೊಂಟೀನಿ ಎಲ್ಲಿ ಇಲ್ಲ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ this is secret place. Secret ಅಂದ್ರೆ ಕೆಲವೊಂದು ಜನ ಹೋಗಿರ್ಬೇಕು, ಕೆಲವೊಂದು ಜನ ಹೋಗಿಲ್ಲ ಯಾಮಲ್ಲ. ಅದಕ್ಕೆ ಏನೈತಿರಲ್ಲ, ನಾ ತೋರಿಸ್ತೇನೆ ನಿಮ್ಗೆ ಎಲ್ಲಿ ಹೊಂಟೇನಿ ಎಲ್ಲಿ ಇಲ್ಲ ಅಂತ. ಮತ್ತು ಎಲ್ಲರಿಗೂ ಈದ್ ಮುಬಾರಕ ನನ್ನ ಕಡೆಯಿಂದ. ಮತ್ತು ನೀವು ಎಲ್ಲಿ ಹೊಂಟ್ರಿ ಕಮೆಂಟ್ದಾಗ ಇದು ಮಾಡಿರಿ, ಏನು ಮಾಡಿರಿ ಕಮೆಂಟ್ ಮಾಡಿರಿ. ಅದಕ್ಕೆ ನಾ ತೋರಿಸ್ತೀನಿ ನಿಮ್ಗೆ ಈಗ ಎಲ್ಲಿ ಹೊಂಟೇನಿ ಎಲ್ಲಿ ಇಲ್ಲ. ಯಾರ್ಯಾರು ಬರತ್ತಾರಂದ್ರೆ ನಮ್ಮ ತಮ್ಮ ಬರತಾನ, ಮುಜಾಹಿದ, ಸುಲೇಮಾನ ಮತ್ತು ಭಾಳ ಜನ ಬರತ್ತಾರ. ಅವ್ರಿಗೆ ಎಲ್ಲರಿಗೂ ತಿರುಗಿ ಕರ್ಕೊಂಡು ಹೋಗಿ ಹೋಗಬೇಕು. ಈಗ ನಡ್ರಿ ಹೋಗೋನು. ನಮ್ಮ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ಹೊಸ ಹೊಸ ವಿಡಿಯೋ ಬೇಕಂದ್ರೆ ಶೇರ್ ಭಾಳ ಮಾಡ್ಬೇಕು ನೀವು. ಯಾಕಂದ್ರೆ ಮಂದಿ ಭಾಳ ನೋಡತ್ತಾರ, ಸಬ್ಸ್ಕ್ರೈಬ್ ಮಾಡತ್ತಿಲ್ಲ. ಅದಕ್ಕೆ ಏನೈತಿಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ರಿ. ನಡ್ರಿ ಹೋಗೋಣ. ನಮ್ಮ ಸುಲೇಮಾನ್ ಅವರು ನಡ ಕೂತಿದ್ದಾರೆ, ಶಹಬಾಜ್ ಅವರು ಹಿಂದ್ ಕೂತಿದ್ದಾರೆ, ಮತ್ತ ಔಷ ನಮ್ಮ ಮುಜಾಹಿದ್ ಅವರು ಮುಂದೆ ಕೂತಿದ್ದಾರೆ. ಮುಜಾಹಿದ್ ಅವರು, ಓ ಮುಜಾಹಿದ್ ಅವರು ಏನಾರು ಹೇಳ್ತೀರಿ?
ಕ್ಯಾ ಕುಚ್ ನಹೀ.
ಕ್ಯಾ ಕುಚ್ ನಹೀ, ಕನ್ನಡ ಅಲ್ಲಿ ಹೇಳಿ.
ಕನ್ನಡ ನಹೀ ಆತಾ.
ಕನ್ನಡ ನಹೀ ಆತಾ ಆಪ್ಕೋ? ಕನ್ನಡ ಇವ್ರಿಗೆ ಬರಂಗಿಲ್ಲ. ಇವ್ರು ಕರ್ನಾಟಕದಾಗ ಇದ್ದು ವೇಸ್ಟ್. ಇವ್ರು ಏನದಾರಲ್ಲ ನಮ್ಮ ಸುಲೇಮಾನ್ ಅವರು, ಓ ಸುಲೇಮಾನ್ ಅವರು ಇವ್ರನ್ನ ಹಚ್ಚತಾರ್ರಿ. ನಮ್ಮ ಔಷ ಇವರು, ಇವ್ರು ಕ್ಯಾಮ್ರಾ ಮುಚ್ಚಿದಾರ. ಆಯ್ತು, ಇವ್ರಲ್ಲಿ ಮುಂದೆ ತೋರಿಸ್ತೀವಿ ನಿಮ್ಗೆ. ಇವ್ರು ಜಳಕ ಮಾಡೋದು ಮುಂದೆ ಇವ್ರು ಚಡ್ಡಿ ಗೋಡ್ ತೋರಿಸ್ತೀನಿ ನಡ್ರಿ. ಚಾಲು ಚಾಲು. ಮುಬಾರಕ್ king,
king mister king,
Suleman ding, Mujahid ping.
Vlog vlog लगे क्या एग्जाम देने जाने लगे?
ನೋಡ್ರಿ, ನಮ್ಮ ಸುಲೇಮಾನ್ ಅವರು ಬಾಜು ಕೂತಿದಾರ. ನಾವು ಎಲ್ಲಿ ಬಂದೀವಿ ಅಂದ್ರೆ ಈಗ swimming pool ಬಂದಿದ್ದೀವಿ. swimming pool ಎಲ್ಲಿ ಅಂದ್ರೆ ಹುಕ್ಕೇರಿ. ಹುಕ್ಕೇರಿಯಲ್ಲಿ swimming pool ಐತಿ, ಹಿಂದೆ ಸಾಲಿ ಐತಿ. ನಮ್ಮ ಬಾಜು ಕೂತಾನ ಸುಲೇಮಾನ್. ಸುಲೇಮಾನ್ ಮಂಕಿ ಡಾಲರ್ ಅಂತಾರೆ ಇವಂಗ. ಇವ ನೋಡ್ರಿ ಮಂಕಿ ಡಾಲರ್ ಅಂದ್ರೆ ಬಾಜುಕ್ ನಾವು ಕೂತಾನ್ರಲ್ಲ ಅವ ಕ್ಯಾಶಿಯರ್ ಮುಜಾಹಿದ್. ಅವ ನಗತಾನ್ರಿ, ಪಿರಿ ಪಿರಿ ನಗತಾನ. ಯಾಕೆ ನಗತಾನ ಯಾವಲ್ಲ. ಮತ್ತಿಲ್ಲಿ ಒಬ್ಬ ರಿಯಾಜ್ ಒಬ್ಬ ಅದಾನ. ಈಗ ನಿಮ್ಗೆ ಈಶಾಡೋದು ತೋರಿಸ್ತೀವಿ, ನಡ್ರಿ ಹೋಗೋಣ. ನೋಡ್ರಿ, ಜಳಕ ಮಾಡಕ್ಕೆ ಸಿಕ್ಕಾಪಟ್ಟಿ ಮಂದಿ ಬಂದಿದಾರ. ಯಾವ ಮಾಲ್ ಜಳಕ ಮಾಡಿದಾರೋ ಇಲ್ಲೋ ಇವರೆಲ್ಲ. ಇವ್ರ ಹತ್ರೊಳಗೆ ನಾವು ಜಳಕ ಮಾಡ್ಬೇಕೀಗ.
ಅಲ್ಲೇ ಹೆಚ್ಕೊಂಡು ಮಾತಕ್ ಜಾತ
ಕವರ.
ನೋಡ್ರಿ, ಈಗ ಜಳಕ ಮಾಡಿ ಹೊರಗೆ ಬಂದಿದ್ದೀವಿ. ನೋಡ್ಬೋದು ನೀವು, ಇದು ಇಲ್ಲಿಂದ swimming pool ಬಾಜುಕ ಒಂದು ಸ್ಕೂಲ್ ಐತಿ. ಹತ್ತರದ್ದು ಎಲ್ಲ ನೋಡ್ಬೋದು ನೀವು ಯಾವ ಥರ ವಾತಾವರಣ ಐತಿ ಅಂದ್ರೆ ಮಂದಿ ಎಲ್ಲ ಫುಲ್ ಬಂದಿದ್ದಾರೆ, ಎಂಜಾಯ್ ಮಾಡತ್ತಾರ. ಮತ್ತು ನಂಬರ್ ಹಚ್ಚಿದಾರ ಮಂದಿ. ಒಂದು ತಾಸಕ್ಕೆ ನೂರು ರೂಪಾಯಿ ರೀ ಇಲ್ಲಿ. ಒಂದು ತಾಸಕ್ಕೆ ನೂರು ರೂಪಾಯಿ ಅಂದ್ರೆ ಭಾಳ ಆತು ರೊಕ್ಕ. ಒಂದು ತಾಸಕ್ಕೆ ಐವತ್ತು ರೂಪಾಯಿ ಅಂದ್ರೆ ನಡೀತೈತ್ರಿ, ನೂರು ರೂಪಾಯಿ ಅಂದ್ರೆ ಯಾಪತಿ ರೀ ಅದು. ನೋಡ್ರಿ, ನಮ್ಮ ಇದ್ರಿಸ್ ಬೈಯು ಜಳಕ ಮಾಡಕ್ಕೆ ನಂಬರ್ ಹಚ್ಚಾನ. ನೋಡಪ್ಪ, ನೋಡಿ ಹೋಗಿ ಏನೇನು ಯಾರು ಮಾಡಿದ.
ನೋಡ್ರಿ, ನಾವು ಹೊಂಟಿದೀವಿ ಈಗ ಜಳಕ ಮಾಡಿ ಮನಿಗ. swimming pool ನೀವು ನೋಡಿರ್ಬೋದು, ಈಶಾಡಿದೀವಿ, ಜಳಕ ಮಾಡಿದೀವಿ. ಈಗ ನಮ್ಮ ಮುಜಾಹಿದ್ ಅವರು ಹೊಂಟಿದಾರ ಮುಂದೆ, ನೋಡ್ಬೋದು ನೀವು.
ನೋಡ್ರಿ, ಇಲ್ಲಿ ಹಾದ್ಯಾಗ ಮುಜಾಹಿದಿನ ಗಾಡಿ ಏನೈತಿರಲ್ಲ, ಟಯರ್ ಒಡೆದು ಹೋತ್ರಿ. ಮತ್ತು ಹೊಸ ಟಯರ್ ಹಾಕಿದೀವು. ಹದಿನೆಂಟು ನೂರು ರೂಪಾಯಿ ಡಬ್ ಅದು. ಒಮ್ಮೆ ಮೂರು ಜನ ಕೂತು ಬಂದಾರ. ಮತ್ತು
ನೋಡ್ರಿ, ಮತ್ತ ಈಗ ಗಾಡಿ ಟೈರ್ ಹಾಕಿದೀವಿ. ಎಷ್ಟಕ್ಕೆ ಹಾಕಿದೀವಿ ನಾನು?
ಹದಿನೆಂಟು ನೂರು.
ಹದಿನೆಂಟು ನೂರು ರೂಪಾಯಿ ಬೋಡ್ಸಿದ ಮಾಮ. ಮತ್ತೇನೈತ್ರಲ್ಲ, ಈಗ ಟೈರ್ ಅಂದ್ರು ಹೋತ. ಮೂರ್ ಜನ ಕೂತಿರ, ಇಬ್ರು ಕೋರಿ ಕೂತಿರ ಅದ್ರ ಮ್ಯಾಗ, ಅದಕ್ಕೆ ಟೈರ್ ಹೊಡಿತದ. ಈಗ ಏನೈತ್ರಲ್ಲ, ಹೊಂಟಿವಿ. ಎಲ್ಲಿ ಹೊಂಟಿವಿ ಎಲ್ಲಿ ಇಲ್ಲ ತೋರಿಸ್ತೀವಿ ನಿಮ್ಗೆ. ಚಾ ಕುಡಿಯಕ್ ಹೊಂಟಿವಿ ಈಗ, ಅಲ್ಲಿಯೂ ತೋರಿಸ್ತೀವಿ. ನೀವು ನೋಡಿರ್ಬೇಕಲ್ಲ ಈಗ ಎಲ್ಲ ನಾವು ಅಲ್ಲಿ ಹುಚ್ಚು ಒಯ್ದಿದ್ದದು ನಿಮ್ಮ ವಿಡಿಯೋದಾಗ ತೋರಿಸಿರ್ಬೇಕಲ್ಲ. ನೀ ನಗ್ಬೇಡವ ಮಾಮ. ಏನೈತ್ಲ, ಈಗ ಅಲ್ಲಿ ಹೋಗಿ ತೋರಿಸ್ತೀವಿ, ನಡ್ರಿ ಹೋಗೋಣ, ಬಂದ್ ಮಾಡ.
ನೋಡ್ರಿ, ಚಾ ಕುಡಿಯಾಕ ಈ ಹೋಟೆಲ್ದಾಗ ಬಂದಿದ್ದೀವಿ. ಇಲ್ಲಿ ಕೂತಿದಾನ ಮುಜಾಹಿದ್ ಅವರು. ನೋಡ್ರಿ, ಮುಜಾಹಿದ್ ಅವರು ಕೂತಿದಾರ. ಮತ್ತು ಶಹಬಾಜ್ ಅವರು ತಲೆ ಕೆಳಗೆ ಮಾಡ್ಕೊಂಡು ಕೂತಿದಾರ. ಮತ್ತು ಇವರು ಬಾಜುಕ್ ಏನೈತಿರಲ್ಲ, ಇವ್ರು ನಮ್ಮ ಸಾಹೇಬ್ರ ಸುಲೇಮಾನ್ ಅವರು ನೋಡ್ರಿ.
ಬಾ, ನಿಮ್ ಮನೆಗ್ ಬಿಟ್ಟು ಬಾರೋ ಮಾರಾಯ, ಸಾಕು ನನಗ್. ಇಟ್ಟ ಕಾಡಿದಿಲ್ಲ, ಕಾಡ ನನಗ.
ಯಾಕೋ ಮಾರ, ಯಾಕೋ ಮಾರ, ಅದನ್ನ ನೀರಾಗ ಇದ್ ಮಾಡೀನಿ ಹುಚ್ಚಿ.
ಅಣ್ಣ, ಮೊಬೈಲ್ ಅಲೌಡ್ ಐತಿಲ್ಲ, ತಗದ್ ಒಗಿರದ ಸುಮ್ಮ ಆತ.
ಹೇಳಿ ಸುಲೇಮಾನ್, ಏನ್ ಹೇಳ್ತಿ?
ಅಯ್ಯೋ, ಇನ್ನು ಕ್ಯಾ ಮೇರೆ ಪೀಚೆ ಲಗಿದೆ.
ಪಗಳ. ಹಾ ಸುಲೇಮಾನ್, ಕಮಾನ್, ಏನಾರು ಮಾತಾಡಪ್ಪ. ನಾ ನೀರ್ದಾಗ ಒಂದಕ್ ಮಾಡೀನಿ, ಇಲ್ಲಿ ಕುಡ್ದಿಲ್ಲ.
ಹಾ, ಈಗಾದ್ರೂ ಕುಡಿಯಾಕತ್ತೇನ್ರಿ.
ಇದರಿ ಅದ ಪವಿತ್ರ ನೀರ
ಹಾ, ಇದರ್ಲ ಪವಿತ್ರ ನೀರು.
ನಂದ.
ನಿಮ್ದ ಮುಸ್ತಫಾ ಮುಜಾವರ್.
ಹಾ.
ಸ್ನ್ಯಾಕ್ಸ್ ಏನೈತ್ರಿ?
मिर्ची भजी, मैसूर ಅವಲಕ್ಕಿ, ಮೈಸೂರು ಬಜ್ಜಿ, ವಡಾಪಾವ್, ಪಾವ್ ಭಾಜಿ.
ಮೈಸೂರು ಬಜ್ಜಿ सिंगल कितने आते हैं?
है.
ಏ ಅವಲಕ್ಕಿಲ್ಲವೇ?
दो दो आदमी एक प्लेट.
सिंगल में दो पीस आता है.
ಏಯ್ ಓ
हाँ, पांच सिंगल दो.
एक प्लेट में चार पीस आते हैं.
एक ऐसा करो, दो दो ले लो, दो दो प्लेट दो.
दो प्लेट है, सिंगल सिंगल है.
ಏ ಅವಲಕ್ಕಿಲ್ಲವೇ?
ये सिंगल सिंगल दो मना, दो दो भाग अलग अलग सब दो दो ನಾವು ಚಟ್ನಿ
ಅವಲಕ್ಕಿ ಐತಿಲ್ಲ ನಾ.
दो प्लेट है, सिंगल ना.
ನೋಡ್ರಿ, ನಮ್ ದೋಸ್ತ ಕೂತಾನ ಬಜ್ಜಿ ತಿನ್ನಾಕ.
ಫೋಟೋ
ನೀವು ಏನ್ ತಿಳ್ದನ್ನ ಫೋಟೋ ತೆಗ್ಯಾನ ತೆಗ್ಯಾತನ ತಿಳ್ದನ, ನಾ ಮಾಡತನ ವಿಡಿಯೋ. ಈಗ ನಾವು ಬಜ್ಜಿ ಬಜ್ಜಿ ತಿನ್ನಾಕ ಕೂತಿದೀವಿ ಇಲ್ಲಿ.
ಅಂತ ನೋಡಿಲ್ಲ ಎಲ್ಲ.
ಬಜ್ಜಿ ಮತ್ತ ಚುರ್ಮುರಿ ಏನೇನ ತರ್ತಾರ ನೋಡುನು, ಅದ್ರ ವಿಡಿಯೋ ಹಾಕ್ತಿವಿ. ಇವ್ ನಮ್ಮ ದೋಸ್ತ ಸುಲೇಮಾನ್. ನಾ ಅಲ್ಲಿ ಮಾಡಿದ್ದ ಕುಡ್ದ್ ಬಂದಿವ.
जरा धीरे स्माइल करो.
ನಮ್ ರಿಯಾಜ್ ನಾಗತಾನ.
हाँ, बस.
ಮತ್ತ ನೋಡ್ರಿ, ಇಲ್ಲಿ ಫೋಟೋ ಶೂಟ್ ಹೆಂಗ್ ನಡ್ದೈತಿ. ಇವ್ರ ಗಂಡ ಹೆಂಡತಿ ಇದ್ದಂಗ ಫೋಟೋ ಹೊಡ್ಯಾತಾರ, ನೋಡ್ಬೋದು ನೀವು.
दिखा रहा है सबको.
ಇವ್ ನೋಡ್ರಿ.
ए, मैं बोलता ना, इंग्लिश बोलता ना.
ನೋಡ್ರಿ, ಬಜ್ಜಿ ತಿನ್ನತ್ತೀವು. ಮೈಸೂರು ಅವಲಕ್ಕಿ ತರ್ಸಿದೀವಿ. ಮತ್ತ ನಮ್ ಸುಲೇಮಾನ್ ತಿನ್ನತನ ಮೈಸೂರು ಬಜ್ಜಿ. ಹೆಂಗೈತಿ ಮೈಸೂರು ಬಜ್ಜಿ? ಏಕ್ ನಂಬರ್,
ಯಾವ್ದು ಹೋಟೆಲ್ ಇದ?
ಭಾರಿ ಐತಿ ಅಂತ. ನೋಡ್ರಿ, ತಿಂದು ತೋರಿಸ್ತೀವಿ. ಮತ್ತೆ ಹೊಟ್ಟೆ ತುಂಬ್ತೈತಿ ನೋಡ್ರಿ. ಮತ್ತೆ ಈಗ ಬಜ್ಜಿ ಗಿಜ್ಜಿ ತಿಂದೀವಿ, ಚಾ ಗೀ ಕುಡ್ದೀವಿ, ಎಲ್ಲ ಮಾಡಿದೀವಿ. ಈಗ ಹೊಂಟಿದೀವಿ ಮನಿಗ. ನಡ್ರಿ ಹೋಗುನು. ಎಲ್ಲ ನಿಮ್ಮ ನೋಡಿ ಚಲೋ ಅನ್ಸಿರ್ಬೇಕ. ಮತ್ತ ಚಲೋ ಅನ್ಸಿರ ಏನ್ ಮಾಡ್ರಿ? ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಜಾಸ್ತಿ ಏನ್ ಮಾಡ್ರಿ? ಶೇರ್ ಮಾಡ್ರಿ. ನಡ್ರಿ, ಈಗ ಹೊಂಟಿದೀವಿ. ಹೋಗ್ತಾ ಹೋಗ್ತಾ ನಿಮ್ಗೆ ಏನ್ ತೋರ್ಸಂಗಿಲ್ಲ, ಸಾಕಾಯ್ತು ನಮಗೂ ಈಶಾಡಿ ಈಶಾಡಿ. ಅದಕ್ಕ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗೋನು.